ಸೇನಾ ಪಂಚಮಸಾಲಿ ಸಮಾಜದ ವತಿಯಿಂದ ಮಹಿಳಾ ಘಟಕ ಆ, ಧಾರವಾಡ ಜಿಲ್ಲೆ ಹಾಗೂ ಕಿತ್ತೂರು ಕರ್ನಾಟಕ ಎಲ್ಲರೂ ಸೇರಿ ಇವತ್ತಿನ ನಮ್ಮ ವೀರ ಯೋಧರಿಗೆ ಗೌರವಾರ್ಪಣೆಯನ್ನ ಸಲ್ಲಿಸ್ತಾ ಇದ್ದೀವಿ. ಮೊನ್ನೆ ನಡೆದಂತಹ ಪಾಕಿಸ್ತಾನ್ ಹಾಗೂ ಭಾರತ ದೇಶದ ಯುದ್ಧವನ್ನ ನಾವು ಜೈಕಾರ ಆಪರೇಷನ್ ಸಿಂಧೂರ್ ಏನು ಸಕ್ಸಸ್ಫುಲ್ ಆಗಿ ಲಾಂಚ್ ಆಯಿತು, ಅಷ್ಟೇ ನಮ್ಮ ಭಾರತ ದೇಶದ ಶಕ್ತಿ ಪ್ರದರ್ಶನವನ್ನು ನಾವು ಮಾಡಿದ್ದೇವೆ. ಇಡೀ ಜಗತ್ತಿಗೆ ನಾವು ಸಾರಿದ್ದೇವೆ ನಮ್ಮ ಭಾರತ ದೇಶದ ಆರ್ಮಿ, ಮಿಲಿಟ್ರಿ ಸೇವೆಯಲ್ಲಿ ಜ ಸೇವೆಗೈದ ನಮ್ಮ ಸೈನಿಕರಿಗೆ ಎಷ್ಟೊಂದು ನಾವು ಆ, ಬೆಂಬಲ ನೀಡಬೇಕು. ನಮ್ಮ ದೇಶದಿಂದ ಪ್ರ- ಸನ್ಮಾನ್ಯ ಪ್ರಧಾನಮಂತ್ರಿ ಮೋದಿಜಿ ಅವರು ಈ ಕರೆಯನ್ನು ಕೊಟ್ಟಿದ್ದಾರೆ, ತಿರಂಗ ಯಾತ್ರೆಯನ್ನ. ಲಿಂಗಾಯತ ಸಮಾಜದ ವತಿಯಿಂದ ಮೊಟ್ಟ ಮೊದಲ ಬಾರಿಗೆ ನಮ್ಮ ರಾಜ್ಯದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ನಾವು ಲಿಂಗಾಯತ ಸಮಾಜದಿಂದ ಪ್ರತಿಯೊಬ್ಬರು ಮಹಿಳಾ ಘಟಕದ ವತಿಯಿಂದ ಆರ್ಮಿ, ಏರ್ಫೋರ್ಸ್, ನೇವಲ್ ಮೂರು ಸೇವೆಗೆ ಏನಿದೆ, ಸೈನಿಕ ದಳ, ಆರ್ಮ್ ಫೋರ್ಸಸ್, ನೇವಿ ಹಾಗೂ ಮಿಲಿಟ್ರಿ, ಎಕ್ಸ್ ಸರ್ವಿಸ್ಮೆನ್ ಆಗಿರ್ಬೋದು, ಹಾಗೆ ಈಗ ಪ್ರೆಸೆಂಟ್ಲಿ ವರ್ಕ್ ಮಾಡ್ತಾ ಇರುವಂಥ, ಸರ್ವಿಸ್ ಕೊಡ್ತಿರುವಂಥ ಸೋಲ್ಜರ್ಸ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ನಮ್ಮ ಕಡೆಯಿಂದ ಬೆಂಬಲ ಹಾಗೂ ಸಪೋರ್ಟ್ ಇದ್ದೇ ಇರತ್ತೆ. ಎಲ್ಲರೂ ಸೇರಿ ನಾವು ನಮ್ಮ ದೇಶದಿಂದ ಪ್ರತಿಯೊಬ್ಬರು ಭಾರತೀಯರು, ನಮ್ಮ ಹೆಮ್ಮೆ ನಮ್ಮ ಸೈನಿಕರು. ಅವರು ಮಾಡಿರುವಂಥ ಕಾರ್ಯಾಚರಣೆಗೆ ಅವರು ಈಗ ತಮ್ಮ ಜೀವವನ್ನು ಪಣಕ್ಕಿಟ್ಟು ನಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಅವರಿಗಾಗಿ ಇವತ್ತಿನ ದಿವಸ ನಾವು ಗೌರವಾರ್ಪಣೆ ಸಲ್ಲಿಸ್ತಾ ಇದ್ದೀವಿ. ಪ್ರತಿಯೊಬ್ರು ಎಲ್ಲರೂ ಸೇರಿ ಜಯಕಾರವನ್ನು ಹಾಕ್ತಾ ಇದ್ದೀವಿ. ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ.
ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ವೀರ ಯೋಧರಿಗೆ, ಭಾರತೀಯ ವೀರ ಯೋಧರಿಗೆ, ಆಪರೇಷನ್ ಸಿಂಧೂರ್ಗೆ, ಆಪರೇಷನ್ ಸಿಂಧೂರ್ಗೆ, ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ.
ಯಾಕ್ರಿ?
ಬಸವೇಶ್ವರ ಮಹಾರಾಜ್ ಕಿ, ವಿಶ್ವಗುರು ಬಸವೇಶ್ವರ ಮಹಾರಾಜ್ ಕಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಸೈನ್ಯಕ್ಕೆ, ಭಾರತೀಯ ಸೈನ್ಯಕ್ಕೆ,
ತೊಳಕ್ಕೆ ಎಲ್ಲಾರು ಮತ್ತು ಫೋಟೋ ಮಾತ್ರ.
ಭಾರತೀಯ ವೀರ ಯೋಧರಿಗೆ,
ಹಾಂ, ಎಸ್.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ವೀರ ಯೋಧರಿಗೆ, ಭಾರತೀಯ ವೀರ ಯೋಧರಿಗೆ.
ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ. ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ. ಜಯವಾಗಲಿ. ಜೈ ಜವಾನ್, ಜೈ ಜವಾನ್.
ಇವತ್ತಿನ ದಿವಸ ಏನು ವೀರ ಸೇನಾನಿ ನಮ್ಮ ದೇಶದಲ್ಲಿ ವಿಜಯೋತ್ಸವವನ್ನು ಆಚರಿಸಿದ್ರು ನಮ್ಮ ದೇಶದ ವೀರ ಸೈನಿಕರು. ಆ ಒಂದು ವಿಜಯೋತ್ಸವದ ಅಂಗವಾಗಿ ನಮ್ಮ ಜಿಲ್ಲೆಯಲ್ಲಿ ವೀರ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮ ಮಹಿಳಾ ಸಂಘಟನೆ ವತಿಯಿಂದ ನಮ್ಮ ಈ ಒಂದು ಜಿಲ್ಲೆಯ ಅಧ್ಯಕ್ಷರು ಆದಂಥ ಶ್ರೀಮತಿ ಸಹೋದರಿ ಪೂಜಾ ಸವದತ್ತಿ ಅವರ ಒಂದು ನೇತೃತ್ವದಲ್ಲಿ ಏನೋ ಒಂದು ಸಂತೋಷದ ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಬಹಳ ತುಂಬ ಸಂತೋಷವಾಗ್ತದೆ. ಇವತ್ತು ದೇಶದಲ್ಲಿ ನಮ್ಮ ಗಡಿ ಭಾಗದಲ್ಲಿ ವೀರ ಸೇನಾನಿ ಸೈನಿಕರು ಇದ್ದಾರಂತ ನಾವು ಈ ನಮ್ಮ ದೇಶದಲ್ಲಿ ನಾವು ಎಲ್ಲ ಸುರಕ್ಷಿತವಾಗಿದ್ದೀವಿ. ಆದ್ದರಿಂದ ಈ ಒಂದು ವಿಜಯೋತ್ಸವ ಬಹಳ ನಮಗೆಲ್ಲರಿಗೂ ಬಹಳ ಸಂತೋಷವನ್ನು ತಂದಿದೆ. ಇದೇ ರೀತಿಯಾಗಿ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರು ಆಚರಣೆ ಮಾಡ್ಬೇಕಂತ ಹೇಳಿ ಈ ಮೂಲಕ ನಾನು ವಿನಂತಿಸ್ಕೊಳ್ತೇನೆ.
ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಪಂಚಮಸಾಲಿ ಪಂಚಸೇನಾ ಮಹಿಳಾ ಘಟಕದ ವತಿಯಿಂದ ಈ ನಮ್ಮ ಆಪರೇಷನ್ ಸಿಂಧೂರ್ನಲ್ಲಿ ಇಡೀ ಭಾರತೀಯರೇ ಹೆಮ್ಮೆ ಪಡುವಂತಹ ವಿಷಯ. ಈ ಆಪರೇಷನ್ ಸಿಂಧೂರಿಂದ ಪಾಕಿಸ್ತಾನವನ್ನ ಹೇಗೆ ಬಗ್ಗು ಬಡೀತು ನಮ್ಮ ಭಾರತೀಯ ಸೇನೆ, ವಾಯುಸೇನೆ ಆಗಲಿ, ನೌಕಾಸೇನೆ ಆಗಲಿ, ಭಾರತೀಯ ದಳಸೇನೆ ಆಗಲಿ, ಸಮಸ್ತ ಭಾರತೀಯರು ವಿಶ್ವಕ್ಕೆ ಮಾದರಿಯಾಗಿದೆ. ಆದ್ದರಿಂದ ಈ ಪಂಚಸೇನಾ ಮಹಿಳಾ ಘಟಕದ ವತಿಯಿಂದ ಸೈನಿಕರ ಮನೋಬಲವನ್ನು ಹೆಚ್ಚಿಸುವ ಸಲುವಾಗಿ ಇವತ್ತಿನ ದಿವಸ ಈ ತಿರಂಗ ಯಾತ್ರೆಯನ್ನ ಕೈಗೊಂಡಿದ್ದಾರೆ. ಈ ತರದ ಕಾರ್ಯಕ್ರಮಗಳನ್ನ ಹೆಚ್ಚು ಹೆಚ್ಚಾಗಿ ಈ ಸಂಘ ಸಂಸ್ಥೆಗಳು ಮಾಡುವುದರಿಂದ ನಮ್ಮ ಭಾರತೀಯ ಸೇನೆಗೆ, ಯೋಧರಿಗೆ ಒಳ್ಳೆಯ ಮನೋಬಲ ಹೆಚ್ಚಾಗ್ತದೆ. ಅವರು ಇನ್ನೂ ಹೆಚ್ಚು ಹುಮ್ಮಸ್ಸಿನಿಂದ ಕೆಲಸ ಮಾಡಲು ಸಹಾಯ ಆಗ್ತದೆ. ಪೂರಾ ಪೂರ್ ಸಮಸ್ತ ಭಾರತೀಯರು ದೇಶದ ಎಲ್ಲ ಕಡೆಗೆ ಈ ತರದ ಕಾರ್ಯಕ್ರಮಗಳು ಸುಮಾರು ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಇದರಿಂದ ವಿಶ್ವಕ್ಕೆ ನಮ್ಮ ದೇಶದ ನಾಗರಿಕರು ಸಪೋರ್ಟ್ ಮಾಡಿರೋದು ಮಾದರಿಯಾಗಿದೆ. ಈ ಕಾರ್ಯಕ್ರಮವನ್ನ, ಈ ರೀತಿಯ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಪಂಚಸೇನಾ ಮಹಿಳಾ ಘಟಕದ ವತಿಯಿಂದ ಹಮ್ಮಿಕೊಂಡದ್ದಕ್ಕಾಗಿ ಮಹಿಳಾ ಘಟಕದ ಸಮಸ್ತ ಸದಸ್ಯರಿಗೆ ಎಲ್ಲರಿಗೂ ಸಹ ತುಂಬ ಹೃದಯದ ವಂದನೆ, ಅಭಿನಂದನೆಗಳು.
ಇದೇ ರೀತಿಯಾಗಿ ಸುಮಾರು ಎಕ್ಸ್ ಸರ್ವಿಸ್ ಮ್ಯಾನ್ ಆಗಲಿ, ಸೇವಾ ನಿರತ ಹಾಗೂ ಸೇವಾ ನಿವೃತ್ತ ಸೈನಿಕರಿಗೆ ಹಲವಾರು ಕುಂದುಕೊರತೆಗಳಿದಾವ. ಸುಮಾರು ಸೌಲಭ್ಯಗಳು, ಸರ್ಕಾರಿ ಸೌಲಭ್ಯಗಳು ಸೈನಿಕರಿಗೆ, ಮಾಜಿ ಸೈನಿಕರಿಗೆ ಕೊಡ್ಬೇಕಂತಿದ್ರೂ ಸಹಿತ ಇವತ್ತಿನ ಸರ್ಕಾರಗಳು ಅದನ್ನ ಕೊಡ್ತಾ ಇಲ್ಲ. ಈಗ ಹಿಂದೆ ಒಂದ್ಸಾರಿ ಅಧಿವೇಶನದಲ್ಲಿ ನಮ್ಮ ಸಚಿವರು ಕೃಷ್ಣ ಬೈರೇಗೌಡ ಅವರು ಹೇಳಿದ್ರು, ಎಲ್ಲರಿಗೂ ಜಮೀನನ್ನ ಕೊಡಕ್ಕಾಗಲ್ಲ, ಸಾಕಷ್ಟು ಪ್ರಮಾಣದಲ್ಲಿ ಆ, ಜಮೀನಿಲ್ಲ, ಆದ ಕಾರಣ ನಾವು ಸೈನಿಕರಿಗೆ ವಸತಿ ಸೌಲಭ್ಯ, ಮನೆ ಕಟ್ಟಲು ಜಾಗವನ್ನ ಕೊಡೋ ಒಂದು ಒಂದು ಅನುಕೂಲವನ್ನ ಮಾಡ್ತೀವಿ ಅಂತೇಳಿ ಹೇಳಿದ್ರು. ಅದು ಇನ್ನೂವರೆಗೂ ಯಾವುದೇ ಕಾರ್ಯರೂಪಕ್ಕೆ ಬಂದಿಲ್ಲ. ಇದೇ ರೀತಿ ಇನ್ನೂ ಹತ್ತು ಹಲವು ಸಮಸ್ಯೆಗಳಿದಾವ. ಅದನ್ನ ಸ್ವಲ್ಪ ಸರ್ಕಾರದ ಗಮನಕ್ಕೆ ತರುವಂತ ಕೆಲಸ ಆಗ್ಬೇಕು. ಇಂತಹ ಸಂಘಟನೆಗಳು ನಮ್ಮ ಸೈನಿಕರ ಕುಂದುಕೊರತೆಗಳನ್ನ, ಸಮಸ್ಯೆಗಳನ್ನ ಸರ್ಕಾರದ ಮುಂದಿಡುವಂತ ಕೆಲಸ ಮಾಡಬೇಕು ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಘೋಷಣೆ ಹಾಕ್ರಲ್ಲ ಸ್ಟಾರ್ಟ್ ಮಾಡೋಣ್ರಿ.
भारत माता की, बोलो भारत माता की, बोलो भारत माता की। वंदे वंदे वंदे। बोलो भारत माता की, बोलो भारत माता की, बोलो भारत माता की।
ಇವತ್ತಿನ ದಿನ ಪಂಚಸೇನಾ ಕಿತ್ತೂರು ಕರ್ನಾಟಕ ಸಂಘಟನೆಯಿಂದ ಆ, ಪೂಜಾ ಮೇಡಮ್ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡಿ ಒಂದು ಮಹಿಳಾ ಘಟಕದಿಂದ ನಮ್ಮ ದೇಶದ ಯೋಧರಿಗೆ ಒಂದು ಸನ್ಮಾನವನ್ನು ಮಾಡಬೇಕಂತೇಳಿ ನಾವೆಲ್ಲ ಈ ಒಂದು ಸಣ್ಣ ಕಾರ್ಯಕ್ರಮ ಅನ್ಕೊಂಡೆವು. ಯಾಕಪ್ಪ ಅಂದ್ರೆ ನಮ್ಮ ನಾಡು ನುಡಿ ನಮ್ಗೆ ಹೇಗೆ ನಮ್ಮ ಪ್ರತಿಯೊಬ್ಬರು ನಮ್ಮ ಕನ್ನಡ ನಾಡಿನ ಜನತೆಯ ಜೀವ.
ನಮ್ಮ ದೇಶ ಸುಮ್ ಸುಮ್ಮನೆ ಯಾರ ಮ್ಯಾಗನು ನಾವು ಯುದ್ಧ ಮಾಡಕ, ಯಾರಿಗೂ ಕೆಟ್ಟ ಮಾಡಕ ಹೋಗುದಿಲ್ಲ. ಈ ಭಯೋತ್ಪಾದಕರು ಏನದಾರ, ಅವ್ರ ಕುಮ್ಮಕ್ಕ ಕೊಡುವಂಥವ್ರು ಈ ನಮ್ಮ ದೇಶದಲ್ಲಿ ಇರುವಂತಹ ದೇಶದ ವಿರೋಧಿಗಳು ಕೆಲಸವನ್ನ ನಮ್ಮ ಸೈನಿಕರು ಮಾಡಿದ್ದಾರೆ. ಆ ಸೈನಿಕರಿಗೆ ನಾನು ನಮನಗಳನ್ನ.
ಬೋಲೋ ಭಾರತ್ ಮಾತಾ ಕಿ. ಇವತ್ತಿನ ದಿನ ಬಹಳ ಖುಷಿ ಅನಿಸ್ತಾ ಇದೆ. ಯಾಕಂತಂದ್ರೆ ಆ, ಸೈನಿಕರಿಗೆ ಈ ಥರದ ಒಂದು ಆ, ಗೌರವ ಸಿಗ್ತಾ ಇತ್ತ ಸಿಗ್ತಾ ಇದೆ ಅನ್ನೋದು ಒಂದು ದೊಡ್ಡ ಖುಷಿ. ಈ ಒಂದು ಖುಷಿಯನ್ನು ನೋಡಲಿಕ್ಕೆ, ಈ ಒಂದು ಆ, ಖುಷಿಗೆ ಪಾತ್ರರಾಗಲಿಕ್ಕೆ ನಮ್ಮ ಮೋದಿಯವರೇ ಬರ್ಬಾಗ ಬರಬೇಕಾಗಿತ್ತೇನೋ ನನಗೆ ಇವಾಗ ಅನಿಸ್ತಾ ಇದೆ. ಆರ್ಮಿಯಲ್ಲಿ ಸರ್ವಿಸ್, ಆರ್ಮಿ, ಏರ್ಫೋರ್ಸ್, ನೇವಿಯಲ್ಲಿ ಏನು ಸೈನ್ಯದಲ್ಲಿ ಸರ್ವಿಸ್ ಮಾಡಿರುವಂಥ ಪ್ರತಿಯೊಬ್ಬ ಸೈನಿಕರ ಹಿಂದೆನೂ ಒಂದೊಂದು ಆ, ಆ, ಹಿ- ಈ ದೊಡ್ಡ ದೊಡ್ಡ ಘಟನೆಗಳು, ದೊಡ್ಡ ದೊಡ್ಡ ಒಂದು ಇತಿಹಾಸನೇ ಇರುತ್ತೆ. ಅದನ್ನ ಹೇಳ್ತಾ ಹೋದ್ರೆ ಬಹಳ ಇದಾಗ ಬಹಳ ಒಂದು ದೊಡ್ಡ ಆ, ಕಥೆನೇ ಆಗುತ್ತೆ. ಆದ್ರೆ ನಾನು ಬಹಳ ಸಂಕ್ಷಿಪ್ತವಾಗಿ ಇಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಇವತ್ತಿನ ದಿನ ನಮ್ಮ ಆ, ಪಂಚಸೇನಾ ಮಹಿಳಾ ಆ, ಮ- ಪ- ಪಂಚಮಸಾಲಿ ಮಹಿಳಾ ಘಟಕದಿಂದ ಇವತ್ತೇನು ಒಂದು ಮಾದರಿಯ ರೂಪದಲ್ಲಿ ಆ, ಇವತ್ತ ತಿರಂಗ ಯಾತ್ರೆಯನ್ನ ಕೈಗೊಂಡಿದ್ದಾರೆ. ಇದನ್ನ ಇದು ಬಹಳ ಒಂದು ಹೆಮ್ಮೆಯ ವಿಷಯ. ಇವತ್ತು ನಮ್ಮ ಮಾಜಿ ಸೈನಿಕರಿಗೆ ಎಲ್ಲರಿಗೂ ಸನ್ಮಾನ ಮಾಡಿ ಗೌರವನ ನೀಡ್ತಾ ಇದ್ದಾರೆ. ಇದರಿಂದ ಒಂದು ಸೇನೆಯ ಒಂದು ಇದಕ್ಕೆ ಬ- ತುಂಬಾ ಗೌರವ ನೀಡಿದಂತಾಗುತ್ತೆ. ಮತ್ತೆ ಮುಂದೆ ಸೇನೆಗೆ ಸೇರ ಬಯಸುವವರು ಕೂಡ ಬಹಳ ಇದರಿಂದ ಪ್ರೇರಿತರಾಗಿ ನಾವು ಸೇನೆಗೆ ಸೇರಬೇಕು ಅನ್ನುವಂಥ ಒಂದು ಹುಮ್ಮಸ್ಸು ಬರುತ್ತೆ. ಜೊತೆಗೆ ಸೈನಿಕ ಸೈನ್ಯದಲ್ಲಿ ಈಗ ಸ- ಕೆಲಸ ಮಾಡುತ್ತಿರುವ ಎಲ್ಲ ಸೈನಿಕರಿಗೂ ಕೂಡ ಒಂದು ಆ, ಇದು ಬಹಳ ಮನೋಬಲವನ್ನ ಹೆಚ್ಚಿಸುವಂತ ಒಂದು ಸಂಗತಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಾನು ಆ, ನಮ್ಮ ಪಂಚಮಸಾಲಿ ಮಹಿಳಾ ಘಟಕದ ಆ, ನಮ್ಮ ಬ- ಸೌ ಸೌದತ್ತಿ ಅಕ್ಕವರಾಗ್ಲಿ, ನಮ್ಮ ಬ- ಮಂಜುಳಾ ಅವರಾಗ್ಲಿ ಅಥವಾ ಉಳಿದ ಎಲ್ಲ ಸಂಘ ಸಂಗಡಿಗರ ಅವ್ರ ಜೊತೆಗೆ ಏನು ಇವತ್ತ ಇದೊಂದು ವಿಚಾರವನ್ನ ಕೈಗೊಂಡು ವಿಚಾರವನ್ನ ವಿ- ಮಾಡಿ ಈ ತರ ಒಂದು ಕಾರ್ಯಕ್ರಮವನ್ನ ರೂಪಿಸ್ಕೋಬೇಕಂತ ಏನು ಇದು ಮಾಡಿದಾರ, ಅವ್ರಿಗೆ ನಾನು ಆ, ಕೋಟಿ ಕೋಟಿ ನಮನಗಳನ್ನ ಹೇಳ್ತೀನಿ. ಮತ್ತೆ ಇದೇ ರೀತಿ ತಾವೆಲ್ಲರೂ ಮ- ಮುಂಬರುವ ದಿನಗಳಲ್ಲಿ ಹೆಚ್ಚ ಇನ್ನೂ ಹೆಚ್ಚಿನ ಕೆಲಸಗಳನ್ನ ಮಾಡುತ್ತಾ ಸೈನಿಕರ ಸೈನಿಕರ ಮನೋಬಲವನ್ನ ಒಂದು ಹೆಚ್ಚಿಸುವಂತ ಕೆಲಸ ಮಾಡಿ ಅಂತ ನಾನು ಅವರಲ್ಲಿ ಕೇಳ್ಕೊಳ್ತಾ, ಇವತ್ತಿನ ದಿನ ನಮ್ಮನ್ನ ಸನ್ಮಾನ ಮಾಡಿದ್ದಕ್ಕೆ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್.
ನಾನು ನಾಗರಾಜ್ ಕೊಟ್ಗಿ. ಇವತ್ತೊಂದು ದಿವಸ ಪಂಚಸೈನ್ಯ ಮಹಿಳಾ ಘಟಕದವರು ಒಂದು ಆಪರೇಷನ್ ಸಿಂಧೂರ್ ಏನಿವತ್ತು ಅಲ್ಲಿ ಸೈನಿಕರು ಆ, ನಮ್ಗೋಸ್ಕರ ಹೋರಾಟ ಮಾಡಿ ಪಾಕಿಸ್ತಾನನ್ನ ಹೊಡೆದು ಉಳಿಸಿದ್ದಾರೆ. ಅದನ್ನ ನಮ್ಮ ಎಲ್ಲ ಇಲ್ಲಿ ಆರ್ಮಿ ಸೈನಿಕರನ್ನು ಕರೆಸಿ ಅವ್ರಿಗೆ ಒಂದು ಸನ್ಮಾನ ಇಟ್ಕೊಂಡಿದ್ದಾರೆ. ಮೊದಲನೇದಾಗಿ ಅವರಿಗೆ ಒಂದು ಧನ್ಯವಾದ. ಮತ್ತೆ ಅದ್ರ ಜೊತೆ ಜೊತೆಲಿ ಇವಾಗ ಹೇಳ್ತಾ ಇದ್ರು ಇಲ್ಲಿ ಗೌರ್ಮೆಂಟ್ ಇಂದನೂ ಬಹಳಷ್ಟು ಫೆಸಿಲಿಟಿ ಸಿಗ್ಬೇಕಂತೇಳಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರೆ. ಹೆಂಗಂತಂದ್ರೆ ಅಲ್ಲಿ ಸೈನಿಕರು ಹೋರಾಡ್ತಾ ಇರ್ತಾರೆ, ಇಲ್ಲಿ ನಾವೆಲ್ಲರೂ ಆರಾಮಾಗಿ ಮಕ್ಕೊಂಡಿರ್ತೇವೆ. ಹಾ ಇದಕ್ಕೆಲ್ಲ ಕಾರಣ ಸೈನಿಕರು. ಸೈನಿಕರಿಗೆ ಏನೇನ್ ಬೇಕಲ್ಲ ಆ ಫೆಸಿಲಿಟೀಸ್, ಒಂದು ಮನೆ ಆಗ್ಲಿ, ಎಜುಕೇಶನ್ ಆಗ್ಲಿ, ಅವ್ರ ಮಕ್ಕಳಿಗೆ ಎಜುಕೇಶನ್ ಇರ್ಲಿ ಅಥವಾ ಟ್ರೈನಿಂಗ್ ಇರ್ಲಿ, ಇವೆಲ್ಲಾನು ಇನ್ನೂ ಹಲವಾರು ಸವಲತ್ತು, ಹಾಸ್ಪಿಟಲ್ಲು, ಮತ್ತೆ ಮತ್ತೆ ಏನೇನ್ ಸವಲತ್ತು ಸಿಗ್ಬೇಕಲ್ಲ ಎಲ್ಲಾ ಸವಲತ್ತನ್ನು ಅವರಿಗೆ ಒಂದು ಹೆಚ್ಚಿನದ ಇನ್ನೂ ಹೆಚ್ಚಿನದಾಗಿ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಅವರಲ್ಲಿ ನಮ್ಮನ್ನೆಲ್ಲ ಕಾಯ್ತಾ ಇದ್ದಾರೆ ಅಂತೇಳಿ ಇವತ್ತು ನಾವು ಸುರ ಆರಾಮಾಗಿ ಇಲ್ಲಿ ಆ, ಸುರಕ್ಷ ಆಗಿ ಮಲಗಿರ್ತೇವೆ. ಮತ್ತೆ ಎಲ್ಲ ನಮ್ಮ ಚ- ಕಾರ್ಯ ಆ, ಎಲ್ಲ ಕಾರ್ಯಕ್ಕ ಕಾರ್ಯಕ್ಕ ಡೈಲಿ ವರ್ಕ್ ಎಲ್ಲ ಮಾಡ್ತಾ ಇರ್ತೇವೆ. ಅದಕ್ಕೆ ಇವತ್ತು ಇಲ್ಲಿ ಬಂದಿರುವಂತ ಎಲ್ಲ ಸೈನಿಕರಿಗೂ ಮತ್ತೆ ಮಹಿಳಾ ಘಟಕದವ್ರಿಗೂ ನಾನು ಧನ್ಯವಾದ ಹೇಳ್ತೇನೆ.
ಭಾರತ್ ಮಾತಾ ಕಿ ವಂದೇ ವಂದೇ. ನಮ್ಮ ದೇಶದ ಸೈನಿಕರಿಗೆ, ನನ್ನ ದೇಶದ ವೀರ ಯೋಧರಿಗೆ ಬಲೋ ಭಾರತ್ ಮಾತಾ ಕಿ.